ತಿಂಗಳ ಮ್ಯಾಗ ಹೆಂಗ ಪರಕಿರ್ತಾವ ಕೂಸುಗಳ?
ಇಲ್ಲ ಇಲ್ಲ.
ತಿಂಗಳ ಮ್ಯಾಗ ಪರಕಿಟ್ಟಿಲ್ಲ ಆಕಿ, ಬರೇ ಹತ್ತೋರ ಹಣಿ ಮ್ಯಾಗಿನ ಚಿನ್ನ ಪರಕಿಟ್ಟಿದ್ದಳು. ಹೆಣ್ಣಿಗಾಗಿ ಪಂಚಮುಖದ ಬ್ರಹ್ಮ ವಂಚಿಸಿ ಶಿರ
ವಂಚಿಸಿ ಮಾಡಿಕೊಂಡ ಕಮ್ಮ.
ಮಾಡಿಕೊಂಡ ಕಮ್ಮ, ಮಾಡಿಕೊಂಡ ಕಮ್ಮ.
ವಂಚಿಸಿ ಶಿರ ಮಾಡಿಕೊಂಡು ಕಮ್ಮ. ಏ ಹೆಣ್ಣಿನ ಕಾಲಾಗ ಇಂದ್ರ ಚಂದ್ರರೆಲ್ಲ
ಹಚ್ಚಿಕೊಂಡ್ರ ಗೋಮ,
ಹಚ್ಚಿಕೊಂಡ್ರು ಗೋಮ,
ಅಂತವ್ರೆಲ್ಲ ಹಚ್ಚಿಕೊಂಡ್ರು, ದೇವತ್ಯಾರ ಕೂಡಿ ಹಚ್ಚಿಕೊಂಡ್ರ.
ಹಚ್ಚಿಕೊಂಡ್ರು ಗೋಮ, ಹಚ್ಚಿಕೊಂಡ್ರು ಗೋಮ.
ಗಿಯಾಗ ಗಾಗಿಯಾಗ ಗಿಯ.
ಏ ಹೆಣ್ಣಿನ ಕಾಲಾಗ ಇಂದ್ರ ಚಂದ್ರರೆಲ್ಲ
ಇಂದ್ರ ಹಚ್ಚಿಕೊಂಡ್ರ ಗೋಮ ಗಿಯಾಗ ಗಾಗಿಯಾಗ ಗಿಯ.
ಹಚ್ಚಿಕೊಂಡ್ರು ಗೋಮ.
ಹೆಣ್ಣಿನ ಕಾಲಾಗ ಶ್ರೀರಾಮ ಸತಿಗುಡ ವನವಾಸ್ವಾದೋ, ಸತಿಗುಡ ವನವಾಸ್ವಾದೋ ತಮ್ಮ.
ತಮ್ಮ. ಹಾ.
ಏ ಹೆಣ್ಣಿನ ಕಾಲಾಗ ಮಣ್ಣಾಗಿ ಹೋಗ್ಯಾನೋ.
ಧನವಾದ ಕಾಮ ಗಿಯಾಗ ಗಾಗಿಯಾಗ ಗಿಯ.
ಧನವಾದ ಕಾಮ
ಏ ಹೆಣ್ಣಿನ ಕಾಲಾಗ ಮಣ್ಣಾಗಿ ಹೋಗ್ಯಾನ.
ಧನವಾದ ಕಾಮ ಗಿಯಾಗ ಗಾಗಿಯಾಗ ಗಿಯ.
ಧನವಾದ ಕಾಮ
ಹೆಣ್ಣಿಗಾಗಿ ಅತ್ತಿದಾನು ಧರ್ಮ, ಹೆಣ್ಣಿಗಾಗಿ ಕೀಚಕ್ ಸತ್ತ, ಹೆಣ್ಣಿಗಾಗಿ ಕೀಚಕ್ ಸತ್ತ ಹೋಮ.
ಹುಮ್ಮ. ಹಾ.
ಏ ಹೆಣ್ಣಿನ ಕಾಲಾಗ ಮಣ್ಣಾಗಿ ಹೋಗ್ಯಾನು.
ಅಣ್ಣ ನಿಮ್ಮ ಭೀಮ,
ಕಣದಾಳ ಹುಡುಗ ಅಣ್ಣ ನಿಮ್ಮ, ಸೂರ ಬಡ್ಯಾವ ಅಣ್ಣ ನಿಮ್ಮ, ತಾಳ ಬಡ್ಯಾವ ಕೇಳೋ ಎನ್ನವಮ್ಮ.
ಅಣ್ಣ ನಿಮ್ಮ ಭೀಮ, ನಿಮ್ಮ ಭೀಮ ಗಿಯಾಗ ಗಾಗಿಯಾಗ ಗಿಯ.
ದಾರಿಯೋಳು ಸಾವಳಗಿಯ ಗ್ರಾಮ ಶ್ರೀ ಸಿದ್ಧ,
ಶ್ರೀ ಸಿದ್ಧ ನೆನದಾನೋ ಹೇಮ.
ಶ್ರೀ ಸಿದ್ಧ ನೆನದಾನೋ ಹೇಮ. ಏ ಆದಿಶಕ್ತಿ ಹಸ್ತಿ ಕದಸ್ತಗಿರ
ಪಡ್ಕೊಂಡ ಕವಿ ನೇಮ,
ಪಡ್ಕೊಂಡ ಕವಿ ನೇಮ,
ಜಗತ್ತಿನೊಳಗ ಪಡಕೊಂಡ ಶಕ್ತಿನ ಕೊಂಡಾಡಿ ಪಡ್ಕೊಂಡ ಕವಿ.
ಪಡ್ಕೊಂಡ ಕವಿ ನೇಮ ನೇಮ ಗಿಯಗ
ಏ ಆದಿಶಕ್ತಿ ಹಸ್ತಿ ಕದಸ್ತಗಿರ
ಪಡ್ಕೊಂಡ ಕವಿ ನೇಮ ಗಿಯಗ ಗಾಗಿಯಗ ಗಿಯ.
ಎಲ್ಲಿಗೆ ತಂದು ಬಿಟ್ಟಾನೆಪ್ಪ ಕಣದಾಳ ಲಕ್ಷ್ಮಣ ಸುದ್ದಿ?
ಬಂದತ್ ಹೆಂಗ ಗಾಡಿ ಸನಿದಾಗ.
ಎಲ್ಲಿ ಗಟಾರ ದಂಡಿಗೆ?
ಹಾ, ಗಟಾರ ದಾಂಡಿಗೆ ಇವ್ರದ ಅದು.
ನಾವೊಂದು ಮಾತು ಕೇಳಿದೀವ್ರಿ ಅವಂಗ.
ಏನತ್ತ?
ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಅನಸೂಯನ ಮನೆಯಾಗಿದ್ದಾಗ ಎಷ್ಟು ತಿಂಗಳದವರಾಗಿ ಬಿದ್ದಿರು ಕೂಸುಗಳಾತ ನಾ ಕೇಳೀನಿ.
ಹಾ ಹೇಳ್ಯಾನ ಅವನು.
ಮಾತು ಮಲು ಇಟ್ಟು ಕೇಳಿವಪ್ಪ, ಮಾತಿನ್ಯಾಗ ಭಾಳ ಪೇಚದ.
ಪೇಚ್ ಐತ್ಲಿ ಗೊತ್ತಿಲ್ಲ ಅವಂಗ.
ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಏಸು ತಿಂಗಳದ ಕೂಸುಗಳಾಗಿ ಬಿದ್ದಿರ ಅನ್ಲಿ. ಇವೇನು ಹೇಳ್ಯಾನ್ರಿ? ಯಾವ ಬ್ರಹ್ಮ 5 ತಿಂಗಳದವ ಇದ್ದತ್ತ, ವಿಷ್ಣು 7 ತಿಂಗಳದವ ಇದ್ದತ್ತ.
7 ತಿಂಗಳದವ.
ಅವನ ಮಾತೈತಿದ.
ಹಾ
ವಿಷ್ಣು 7 ತಿಂಗಳದವ, ಮಹೇಶ್ವರ 3 ತಿಂಗಳದವ ಇದ್ದ ಅಂತ ಹೇಳತ್ಯಾರ.
ಹಾ ಹಾ
ಲಕ್ಷ್ಮಣ, ನನಗೊಂದ್ ಜರ ಸಂಶಯ ಬರ್ತದ.
ಹೆಂಗ
5 ತಿಂಗಳ, 7 ತಿಂಗಳ, 3 ತಿಂಗಳ ಮೂರು ಮಂದಿಗೆ ಫರಕಿಟ್ಟಿ.
ಫರಕಿಟ್ಟು ಹೇಳ್ಯಾನ.
ಅನಸೂಯ ದೇವಿ ಕೂಸುಗಳ ನೀರು ಹೊಡೆದ ಕೂಸುಗಳು ಅದು ಏನ ಮೂರು ಮಂದಿಗೆ ಒಂದ ಪೆಟ್ಟಿಗೆ ನೀರು ಹೊಡೆದಾಳೋ, ಏನ ಮೂರು ಮೂರು ತಿಂಗಳ ಮೇಲೆ ನೀರು ಹೊಡೆದಾಳೋ?
ಅದು ಒಂದು
ಒಂದ ಪೆಟ್ಟಿಗೆ ನೀರು ಹೊಡೆದಾಗನ ಒಂದ ಜಾಗಕ್ಕ ಒಂದ ಪೆಟ್ಟಿಗೆ ಮೂರು ಕೂಸುಗಳಾಗ್ಯಾವ.
ಮತ್ತಪ್ಪ ವಯಸ್ಸು ಹೆಂಗೆ ಫರಕ್ ಅದು?
ಮತ್ತ ವಯಸ್ಸು ಹೆಂಗ ಫರಕಾತು? ಏನ ತಿಂಗಳು ಬಿಟ್ಟು ಬಿಟ್ಟು ಹೊಡೆದಾಳ ಅವ್ರಿಗೆ ನೀರು ಹಾಕಿ
ಆಕೆ ಹೊಡೆದಿಲ್ಲ, ಇವ್ ಹೊಡೆದಾನ ಹೋಗಿ ತಿಂಗಳು ಬಿಟ್ಟು ಬಿಟ್ಟು.
ಮಳ್ಳ ಹಿಡ್ದದ ಗಂಡ ಹಾಡೋಂಗಿನ ಪಕ್ಕ ಮಳ್ಳ ಬಿಡುವಾತು.
ಹಾಂ ಹಾಂ
ತಿಂಗಳ ಮ್ಯಾಗ ಹೆಂಗ ಫರಕ್ ಇರ್ತಾವ ಕೂಸುಗಳ?
ಇಲ್ಲ ಇಲ್ಲ.
ತಿಂಗಳ ಮ್ಯಾಗ ಪರಕಿಟ್ಟಿಲ್ಲ ಆಕಿ, ಬರೇ ಹತ್ತೋರ ಹಣಿ ಮ್ಯಾಗಿನ ಚಿನ್ನ ಪರಕಿಟ್ಟಿದ್ದಳ.
ಹಾಂ ಹಾಂ
ಬ್ರಹ್ಮ ವಿಷ್ಣು ರುದ್ರ ಕೂಸಾಗಿ ಆಡುವತ್ನ್ಯಾಗ ಪಾರ್ವತಿ ಲಕ್ಷ್ಮಿ ಸರಸ್ವತಿ ಬರ್ತಾರ ಅನಸೂಯನತ್ಯಾಕ.
ಹಾಂ
ಇವ ಮೂರು ಒಂದ ಥರ ಕೂಸಾಗ್ಯಾವ, ಅಟ್ಟ ಬೆಳಗ ಅಟ್ಟ ಹಂಗ ಒಂದ ಥರ ಆಗ್ಯಾವು.
ಹ್ಞೂ
ನಾವು ಹೆಂಗ ಮಾಡೋನು, ಹೆಂಗ ಕಂಡು ಹಿಡಿನೋ ಅಂತ ಕೇಳ್ರಿ ಅವ್ರು ಮೂರು ಮಂದಿ.
ಕೇಳ್ರು.
ಅವಾಗ ಹೇಳ್ತಾಳೆ, ಬಾಯಿ ಮೂರು ಮಂದಿ ಹನಿ ಮ್ಯಾಗ ಒಂದೊಂದು ಗುರುತ ಇಟ್ಟನಿ, ಆ ಗುರುತಿನ ಮೇಲೆ ನಿಮ್ಮ ನಿಮ್ಮ ಗಂಡನ ಕೂನ ಹಿಡ್ಕೊರಿ ಅಂದಳಾಕಿ.
ಏನತ್ತ? ಹಾಂ
ಈ ಬ್ರಹ್ಮ ಹೆಂಗ ಕೂನ ಹಿಡ್ದಳ ಬ್ರಹ್ಮನ?
ಹಾಂ
ಬ್ರಹ್ಮನ ಹೆಗಲು ಹಿಡ್ಕೊಂಡ ಸೊಂಟ ತಕ್ಕ ಜನಿವಾರ ಇತ್ತು ಕೊಳ್ಳಾಗ.
ಹೌದು.
ಬ್ರಹ್ಮದೇವ ಕೂಸಾಗಿ ಬಿದ್ದಿದಲ್ಲ, ಬ್ರಹ್ಮದೇವನ ಮೈ ಮ್ಯಾಗ ಜನಿವಾರ ಇತ್ತು. ಯಾವ ಸರಸ್ವತಿ ಇದೆ ನನ್ನ ಗಂಡ ತಿಳಿ ಕೈಯಾಗ ತಗೊಂಡಳ, ಕೂನ ಹಿಡದಳ.
ಕೂನ ಹಿಡ್ದಾಳ. ಹಾಂ
ಇವ್ ಹೇಳ್ತಾನ ತಿಂಗಳ ಮ್ಯಾಲ ನೋಡಿ ಹಿಡ್ದಾರ ತಿಳಿ.
ಇವನ್ ತೆಗೆದು ಬೇರೆ ಐತಿ ಬಿಡಿ ಒಂದ.
ಇನ್ನ ವಿಷ್ಣು ದೇವನ ಹೆಂಗ ಕೂನ ಹಿಡ್ದಳಪ್ಪ ಅಂದ್ರೆ, ಅಂದ್ರ ಅವಂಗ ಹರಿನಾಮ ಇತ್ತು,
ಹಾಂ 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 ಹಣಿ ಮ್ಯಾಲ ಹರಿನಾಮ ಇತ್ತ.
ಹಣಿ ಮ್ಯಾಲ ಹರಿನಾಮ ಇತ್ತು. ಲಕ್ಷ್ಮಿ ಅತ್ತಾಳ ಇದೇ ನನ್ನ ಗಂಡ ತಿಳಿ ಕಂಡು ಹಿಡಿದಳು.
ಹಾಂ
ಮುಂದ ಪರಮಾತ್ಮ ಒಂದ ಉಳಿತಲ್ಲ, ಮತ್ತು ಪಾರ್ವತಿ ಕಂಡು ಹಿಡಿದು ಕೈಯಾಗ ಹಿಡ್ಕೊಂಡು ಹೋಗ್ಯಾಳ.
ಹಾಂ ಏನು
ಇವ್ರು ಬಂದಾರ ಈಗ ಅವ್ರು ತಿಂಗಳ ಪರಕಿದ್ದು ಅಂತ ಹೇಳಿ. ತಿಂಗಳ ಪರಕಿಲ್ಲ ಇರ್ಲಕ್ ಸಾಧ್ಯನೇ ಇಲ್ಲ.
ಇಲ್ಲ
ತಿಂಗಳ ಪರಕ್ ಇಳ್ತಿದ್ವು ಅಂದ್ರೆ ಅನಸೂಯ ಅಜ್ಞಾನ 3 ತಿಂಗಳ ಮೇಲೆ 4 ತಿಂಗಳ ಮೇಲೆ ನೀರು ಹೊಡೆದಿಲ್ಲ, ಒಂದ ಪೆಟ್ಟಿಗೆ ಹೊಡೆದಾಳ ನೀರ.
ಇಲ್ಲ ಇಲ್ಲ. ಹಾಂ
ಇದು ನೀ ಕೇಳಿರುವಂತ ನೀ ಹೇಳಿರುವಂಥ ಉತ್ತರ ಸ್ವಲ್ಪ ಒಳಗೆ ಫರಕ್ ಬಿದ್ದ ಸುಳ್ಳಾಗ್ತೈತಿ ಲಕ್ಷ್ಮಣ.
ಹಾಂ ಮಹಾದೇವ ಕೋನ ಹಿಡಿಬೇಕಾದ್ರೆ ಹೆಣಿ ಮ್ಯಾಲ.
ಅದಕ್ಕೆ ಇರ್ಲಿಪ್ಪ. ಹಾ ಹಣಿ ಮ್ಯಾಲ 3 ಬಟ್ಟು ವಿಭೂತಿತ್ತು ನೋಡಿ. ಇಬ್ಬರು ಹೋಗ್ಯಾರಂದ್ರೆ ಉಳ್ದವ ಒಬ್ಬನಲ್ಲ ಅಲ್ಲಿ.
ಹಾಂ
ಅಟ್ರ ಮ್ಯಾಗ ಕೋನ ಹಿಡ್ದಾಳಾಕಿ. ಈಗ ಎಲ್ಲಿಗೆ ತಂದಿಟ್ಟಾರಿ?
ಹಾಂ.
ಹೆಚ್ಚು
ನಿರಾಕಾರದಾಗ ಹೆಣ್ಣ ಇಲ್ಲ ಅಂತ ಮೂಲ ಸ್ತಂಭದಾಗ ಬರ್ದೈತಿ, ಹಾ
ಬರದಿಟ್ಟೈತಿ. ಹೆಚ್ಚು ಕಮ್ಮಿ ಅನ್ನಬಾರದಂದರ ಶಕ್ತಿ ಸಂಬನ ಜೋಡಲ್ಲ, ಆಕಿ ಸರಿ ಅಲ್ಲ ಏನ ಹೇಳತ್ತೇನ್ರಿಪ್ಪ.
ಹಾ ಹಾ
ಅದಕ್ಕೆ ನಮ್ಮ ಲೆಕ್ಕ ಹೆಂಗಿಡ್ಬೇಕಾಗ್ಯದ್ರ ಈಗ?
ಹೆಂಗ?
ಆದಿಯುಗ ಹಿಡ್ದ ಆದಿಶಕ್ತಿ ಇದ್ದಕ್ಕಿ.
ಪೈಲೆ ಈಗ ಹಿಡ್ದನ ಮೊದಲು ಶಕ್ತಿ ಅದಾಳ.
ಈಗ ನಿರಾಕಾರ ನಿರ್ಗುಣ, ಇದ್ರ ಅಚ್ಚಿ ಕಡೆ ಆದಿಯುಗ.
ಹಾ ಆದಿ ಯುಗದಾಗ ಸಹಿತ ಆಕಿನ ಅದಾಳ.
ಅದಕ್ಕೆ ಸ್ವಲ್ಪ ಇದ್ರ ಬದ್ದಲ ವಿಷಯ ಹೇಳಿ ಅವಂಗ ಕೊಟ್ಟ ಬಿಡುನ್ರಿ. ನಡಿಲಿ ಸಣ್ಣ.
ನಡಿಲ್ಲ. ಅದನ್ನ ನಡೀತೈತಿ.
ಆದಿಯುಗ ಹಿಡದ ಆದಿಶಕ್ತಿ ಏತ ಏ ಓದಿ ನೋಡವೇ ದಿನ ಗೋಟ, ವಾದ ವಿವಾದ ನಡೆಸಿದೆವು ಆಡಮೋಟ, ನಿನ್ನಂತ ಕಸುಮುಳ ಹಾಡಂಗ ನೋಡೇನ್ಯೋ ಘಾಟ.
ನೋಡೇನಿ
ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿಯ,
ಆದಿಶಕ್ತಿ ಕಮ್ಮಿ ಅಂದ್ರ
ಏ ಬಲ್ಲವ್ರ ಅಂತಾರ ಆಡಮೋಟ ಕೇಳ.
ತಿಂದಿಯೋ ಏಟ
ಕೇಳು ಕಿವಿ ಕ್ವಾಟ ಗಿಯಗ ಗಾಗಿಯಗ ಗಿಯ.
ಏ ಬಲ್ಲವ್ರ ಅಂತಾರ ಆಡಮೋಟ ಕೇಳ.
ಅಡಮೂಟ ಕೇಳು ಕಿವಿ ಕ್ವಾಟ ಗಿಯಗ ಗಾಗಿಯಗ ಗಿಯ.
ಪರಂ ಜ್ಯೋತಿ ಶಕ್ತಿದಿಂದ ಪರಬ್ರಹ್ಮ ಹುಟ್ಟಿಯ, ಪರಂ ಜ್ಯೋತಿ ಶಕ್ತಿದಿಂದ ಪರಬ್ರಹ್ಮ ಹುಟ್ಟಿ ಬಂದ, ಪರಬ್ರಹ್ಮ ಹುಟ್ಟಿ
ಪರಬ್ರಹ್ಮ ಬಂದ ಜ್ಯೋತಿ ಶಕ್ತಿ ಪರಬ್ರಹ್ಮ ಹುಟ್ಟಿ ಬಂದ, ಪರಬ್ರಹ್ಮ ಹುಟ್ಟಿ ಬಂದ.
ಪರಮ ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ.
ಪರಬ್ರಹ್ಮ ಹುಟ್ಟಿ ಬಂದ.
ಏ ಪಾರ್ವತಿ ಮಗನಾದ ನೀಲಕಂಠ, ಪರಶಕ್ತಿ ರಚಸ್ಯಾಳ ದಿಕ್ಕಗಳ ಎಂಟ.
ನೀಲಕಂಠ ದಿಕ್ಕಗಳ
ಕತ್ತಿ ಗೊತ್ತ ಇಲ್ಲದ ತಗಿ ಬ್ಯಾಡ ತಂಟ, ತಗಿ ಬ್ಯಾಡ ತಂಟ.
ತಗಿ ಬ್ಯಾಡ ತಂಟ ಬ್ಯಾಡ ತಂಟ.
ಏ ಹರದಿ ಹೃದಯದಿ ಹರ ಜನಿಸಿದ್ದಕ್ಕ,
ಜನಿಸಿದ ಖರೆ.
ಏ ನಿನಗೇನ ಗೊತ್ತದು ಗರ್ವಿಷ್ಟ ಕೇಳ.
ಕೇಳು ನೀ ಪಾಷ್ಟ ಗಿಯಗ ಗಾಗಿಯ ಗಾಗಿಯ.
ಕಿವಿ
ಏ ನಿನಗೇನ ಗೊತ್ತಾದ ಗರ್ವಿಷ್ಟ ಕೇಳ.
ಗರ್ವಿಷ್ಠ ಕೇಳು ನೀ ಫಸ್ಟ ಗಿಯಗ ಗಾಗಿಯ ಗಾಗಿಯ.
ಲಕ್ಷ್ಮಿ ಜಡಿಯಿಂದ ನಾರಾಯಣ ಹುಟ್ಟಿ ಬಾ. ಏ ಶಕ್ತಿ ಪುರಾಣ ಹಿಂಗ ಬರದೇಟ, ಆಕಿದಿಂದ ಬ್ರಹ್ಮ ಅದು ಪ್ರಕಟ. ಅಖಿಲ ಸಕಿಲ ಓದಿ ನೋಡ ಜಟಪಾಟ.
ಜಟಪಟ.
ಏ ನಾರಿ ಮಣಿಯಿಂದ 1008 ಬ್ರಹ್ಮಾಂಡ.
ಎಂಟ ಬ್ರಹ್ಮಾಂಡ.
ಏ ಗಿರವಾಣಿ ಗ್ರಂಥ ಹಿಂಗ ಬರದೇಟ ಕೇಳ.
ಬರದಿಟ್ಟ
ಗರ್ವಿಷ್ಠ
ಗಿಯಗ ಗಾಗಿಯ ಗಾಗಿಯ.
ಏ ಗಿರವಾಣಿ ಗ್ರಂಥ ಹಿಂಗ ಬರದೇಟ.
ಬರದಿಟ್ಟ ಕೇಳು
ಕೇಳೋ ಗರ್ವಿಷ್ಠ
ಗಿಯಗ ಗಾಗಿಯ ಗಾಗಿಯ.
ಬಲ ಬ್ರಹ್ಮ ಎಡ ವಿಷ್ಣು ಹುಟ್ಟ್ಯಾರ ತಾಯಿ,
ಹುಟ್ಟ್ಯಾರ ತಾಯಿ ಬಗಲಾಗ ಬಗಲ ತಾಯಿ ಬಗಲಾಗ.
ಕೂಡಿ ಉಂಡಾರ್ ಒಂದೇ ಆಗಲಾಗ.
ಆಗಲಾಗ ಗಿಯಗ.
33 ಕೋಟಿ ದೇವತ್ಯಾರೆಲ್ಲ ತಗಲ್ಯಾರ.
ತೊಗಲ್ಯಾರ ತಾಯಿ ತೊಗಲಾಗ ತೊಗಲ ತಾಯಿ ತೊಗಲಾಗ.
ಅಂಗುಲಿ ಮುನಿ ಅಂಗುಷ್ಟ ಕೇಳ ಹೋಗ.
ದುಷ್ಟ ಕೇಳ ಹೋಗಲಾಗ ಗಿಯಗ ಗಾಗಿಯಗ ಗಿಯ.
ಮುಖ್ಯ ಮೂಲ ಸ್ತಂಭ ಹಿಂಗ ಬರದ
ಬರದ ಇಟ್ಟಾರ ಮೊಗಲಾಗ ಮೊಗಲ ಇಟ್ಟಾರ ಮೊಗಲಾಗ.
ಆಗಮ ನಿಗಮ ಭೂಗೋಲ ತೊಗಲಾಗ.
ತೊಗಲಾಗ ಗಿಯಗ ಗಾಗಿಯಗ ಗಿಯ.
ಏ ಕ್ರಿಯಾ ವಿಚ ಜ್ಞಾನ ಮೂರ ಒಮ್ಮೇಲೆ ಅರಿಮುಟ್ಟ.
ಒಮ್ಮೆಲೆ ಅರಿಮುಟ್ಟ ಕ್ರಿಯೆಯ ಸಜ್ಞಾನ ಮೂರು ಒಮ್ಮೆಲೆ ಅರಿ
ಜ್ಞಾನ ಮೂರು ಒಮ್ಮೆಲೆ ಅರಿಮುಟ್ಟ.
ಕ್ರಿಯಾ ವಿಚ ಜ್ಞಾನ ಮೂರ ಒಮ್ಮೇಲೆ.
ಒಮ್ಮೆಲೆ ಅರಿಮುಟ್ಟ.
ಏ ಅಂಧಕಾರ ಅದ್ರದೊಂದ ತಿಳಿಗೋಟ.
ತಿಳಿಗೋಟ.
ನಿನಗ ಮಂದಮತಿ ಅಂತಾರ ಚರಕಾಟ. ಅನ್ನಾದಿಕ್ಕಿನ್ನ
ದಿಕ್ಕಿನಾದಿ ಅಂದ್ರ
ಆದಿಶಕ್ತಿ ಕಮ್ಮಿ ಅಂದ್ರ
ಏ ಬಲ್ಲವ್ರ ಅಂತಾರ ಆಡಮೋಟ
ಬಳ್ಳಾರ
ಅಡಮುಟ್ಟ ತಿಂದಿಯು
ಕೇಳ ಗರ್ವಿಷ್ಟ.
ಮತ್ತೇನು ಹೇಳತ್ತೇನಿಪ್ಪ?
ಏನ್ ಹೇಳ್ತಾನೆ?
ಈಗ ಸುದ್ದಿ ಬೇರೆ ತಂದಾರಿ.
ಮತ್ಯಾವುದು?
ಕೃಷ್ಣ ಪರಮಾತ್ಮ ದುಷ್ಟ ದುಶ್ಯಾಸನ ಸೀರಿ ಸೆಳೆಯುವಾಗ
ಹಾ ಹಾ
ಕರಿಯವಿದ್ದಳು, ದುರ್ಗವಿದ್ದಳು, ಮರಗವಿದ್ದಳು, ಎಲ್ಲವಿದ್ದಳು.
ಹಾ
ಇವೆಲ್ಲ ದೇವತೆಯರು ಬಂದು ಸೀರೆ ಕೊಡ್ಬೇಕಾಗಿತ್ತಲ್ಲ ನಿಮ್ಮ ಹೆಣ್ಮಗಳಿಗೆ, ನಮ್ಮ ಗಂಡ ದೇವ್ರ ಕೊಟ್ಟಾನ ಸೀರೆ.
ಹಾ ಗಂಡ ದೇವ್ರ ಕೊಟ್ಟಾನಂತ ಸೀರಿ.
ಕೃಷ್ಣ ಪರಮಾತ್ಮ ಸೀರೆ ಕೊಟ್ಟಾನಂದ್ರೆ ಜಗತ್ತಿನೊಳಗ ನಾ ದೊಡ್ಡವ ಅಂತ ಹೇಳತ್ತೇನ್ರಿ.
ಹಾ ಹೌದೌದು.
ನೀ ಸೀರೆ ಕೊಟ್ಟಿಪ ಇಲ್ಲ ಅಂದಿಲ್ಲ, ಇದ್ರ ಹಿಂದೂ ವಿಚಾರ ಮಾಡಲ್ಲ.
ಹಾ
ನಾನು ಎಲ್ರಿ ನಿನಗೆ ಸೀರೆ ಕೊಟ್ಟಿರ್ಬೇಕಲ್ಲ,
ಹಾ ನೀ ಸೀರೆ ಕೊಟ್ಟಿರ್ಬೇಕ.
ನಾನು ನಿನಗೆ ಉಪಕಾರ ಮಾಡಿರ್ಬೇಕಲ್ಲ.
ಹೌದೌದು.
ಒಂದಾನೊಂದು ಟೈಮ್ದೊಳಗೆ ಒಂದು ದಗದಾಗಿತ್ರಿ.
ಏನಾಗಿತ್ತ?
ಯಾವ ದುರ್ವಾಸ ಋಷಿ ನದಿ ಒಳಗೆ ಸ್ನಾನ ಮಾಡ್ತಿದ್ದ.
ಹಾ ಜಳಕ ಮಾಡಾಗ
ಜಳಕ ಮಾಡುವಾಗ ನೀರಿನ ಸೆಳೆತ ಜೋರಾಗಿ ದುರ್ವಾಸ ಋಷಿ ಕೈಪ ಹರ್ಕೊಂಡು ಹೋಗಿತ್ತು ನೀರಾಗ.
ಹಾ ದಿಗಂಬರ ಆಗಿದ್ದ.
ಮೈ ಮ್ಯಾಲ ಒಂದು ಬಟ್ಟರಿ ಬಿದ್ದಿದ್ದಿಲ್ಲ, ದಿಗಂಬರಿಯಾಗಿ ನಿಂತಿದ್ದ.
ಹಾ ಹಾ ಏನಾತ?
ಅಲ್ಲಿ ಒಂದು ದಗದಾತ್ರಿಪ. ದಿಗಂಬರಿಯಾಗಿ ನಿಂತಾಗ ಅದೇ ಹಾದಿ ದಂಡಿ ಹಿಡ್ದ ದ್ರೌಪದ ದೇವಿ ಹಾದ ಬರ್ತಿದ್ಳು.
ಹಾ ಎಲ್ಲಿ ನದಿ ದಂಡಿ ಹಿಡ್ದ?
ನದಿ ದಂಡಿ ಹಿಡ್ದ, ಓ ನೀರಿನ ಚರಿಗೆ ಹೊರಗ್ರೆ ಹೋಗು, ಒಳಗ್ರೆ ಬಾ, ಗಪ್ ಕುಂಡ್ರ ಕಡೆ ಹೊಳೆ ನಾ ಜೋರು ಹೇಳಾಗ ನಿಂದ ಏನು ಹೋಯಪ್ಪ.
ಹಾ ಇರ್ಲಿ ಇರ್ಲಿ, ಎದ್ದಾರ ಬಿಡ್ರಿ. ಹಾ ಹಾ
ಅದಕ್ಕೆ ಅದೇ ಹಾದಿ ದಂಡಿ ಹಿಡದ ದ್ರೌಪದ ದೇವಿ ಹಾದ ನಡಿತಿಳು.
ಹಾ
ದುರ್ವಾಸ ಋಷಿಗಳನ್ನ ನೋಡ್ತಾಳ ನೀರಿನೊಳಗ.
ನೀರಾಗ ಕೂತಾರ,
ದೊಡ್ಡ ಸಾಧು ಸತ್ಪುರುಷರದಾರ, ಕಾಲು ಬಿದ್ದ ಆಶೀರ್ವಾದ ತಗೊಂಡು ಹೋಗ್ಬೇಕಂತ ಹೇಳಿ ದೂರ ನಿಂತು ಹಾದಿ ಕಾಯ್ಲಾತಳು.
ದಂಡಿಗೆ ನಿಂತು ಹಾದಿ ಕಾಯಿಲ ಆಯ್ತಳ.
ಆಕಿ ಹೋದ ಮೇಲೆ ಬರ್ಬೇಕತ್ತ ಇವರು ಬಂದ ಮೇಲೆ ಆಶೀರ್ವಾದ ತಗೊಂಡು ಹೋಗ್ಬೇಕತ್ತ ಆಕಿ.
ಆಕಿನೂ ಹೋಗಲಿಲ್ಲ.
ಆಕಿನೂ ಹೋಗಲಿಲ್ಲ, ಇವರು ಎದ್ದು ಬರಲಿಲ್ಲ. ಕೂತರು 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 ನೀರಿನಾಗ ಎಷ್ಟೋ ತಕ ಕುಂಡಿರ್ತಾರ.
ಎತ್ತರ ತನಕ ಕುಂಡ್ರವ.
ತಮ್ಮ ಶರೀರ ಮ್ಯಾಲಿನ ಮೋಹ ಬಿಟ್ಟು ಹೇಳ್ತಾನ ದ್ರೌಪದ ದೇವಿಗೆ, ತಾಯಿ ದ್ರೌಪದ, ನನ್ನ ನೀರಿನ್ಯಾಗಿಂದ ಎದ್ದು ಹೊರಗೆ ಬಂದ ನಿಂದ್ರು ತಾಕತ್ತಿಲ್ಲಿವ,
ಏನತ್ತ? ಹಾ ಆ ಪರಿಸ್ಥಿತಿ ಉಳ್ದಿಲ್ಲ.
ಆ ಪರಿಸ್ಥಿತಿ ನಂದು ಉಳ್ದಿಲ್ಲ.
ಹಾ ಹಾ
ಯಾಕಂದ್ರೆ ನಾ ಹುಟ್ಟಿರುವಂಥ ಕೈಪ ನೀರಿನ ಸೆಳೆತಕ್ಕೆ ಹರ್ಕೊಂಡು ಹೋಗ್ಯದ, ನಾ ದಿಗಂಬರ ಆಗ್ಯದ ನೀ ಒಳಗ.
ಹೌದೌದು.
ಅಂದಾಗ ದ್ರೌಪದ ದೇವಿ ಒಂದು ಮಾತು ವಿಚಾರ ಮಾಡ್ತಾಳ, ಗುರುವೇ ನಿಮಗೆ ಇಂಥ ಕಷ್ಟ ಬಂದೈತಿ ಅಂದ್ರೆ ಇಲ್ಲಿ ನಾನು ಹಾದಿನಿ ಅಂದ್ರೆ ನೀವು ಹೆಂಗೆ ಬರವ್ರಿ, ಎದ್ದ ನಿಮಗೆ ಕೊಡವ್ರಿ ಯಾರ?
ಏನತ್ತ? ಹಾ ಹಾ ಹಾ
ಮೊದಲ ಬಂದ್ರೆ ನೀವು ದೂರ ದೂರ ಈ ಕಡೆ ನದಿ ಒಳಗ ಬ್ಯಾಡ ಬ್ಯಾಡ ಅಂತ ಹೇಳಿ ತಾ ಹುಟ್ಟಿರುವಂಥ ಸೀರೆ ಹರಿದ ಕೊಡ್ತಾಳ ನೀರಿನ್ಯಾಗ.
ಹಾ ಸೀರೆ ಹರಿದು ನೀರಾಗ ಬಿಡ್ತಾಳ,
ತಗೋರಿ ಗುರುಗಳ, ಇದನ್ನ ಕೈಪು ಮಾಡಿ ಕಟ್ಕೊಂಡ ಬರ್ರಿ ಮ್ಯಾಲ, ಕೈಪು ಮಾಡಿ ಕಟ್ಕೊಂಡ ಮ್ಯಾಲ ಬರ್ರಿ ಅಂದಾಗ ದುರ್ವಾಸ ಋಷಿ ಒಂದು ಮಾತು ಹೇಳ್ತಾರ.
ಹೊರಗೆ ಬರ್ರಿ. ಏನತ್ತ?
ಅದೇ ಬಿಟ್ಟಿರುವಂಥ ಚೋಟಿ ಅರಿಬಿ ತಗೊಂಡ ಕೈಪು ಮಾಡಿ ಕಟ್ಕೊಂಡ ಬಂದ ಮ್ಯಾಲ ಹೇಳ್ತಾರ ದ್ರೌಪದ ದೇವಿಗೆ, ತಾಯಿ ದ್ರೌಪದ,
ಏನತ್ತ?
ಹಾ.
ನನ್ನ ಮಾನ ಹೋಗುವಾಗ
ಈಗ ನನ್ನ ಮಾನ ಹೊಂಟಿತ್ತ.
ಹೋಗಲಕ್ಕ ನಿಂತಿತ್ತು.
ಹಾ.
ನನ್ನ ಮಾನ ಹೋಗುವಂತ ಟೈಮ್ದೊಳಗೆ ಒಂದು ಚೋಟಿ ಅರಿವಿ ಕೊಟ್ಟ ನನ್ನ ಮಾನ ನೀ ಕಾದಿ ಅಂದ್ರೆ,
ಒಂದು ಚೋಟ್ ಸೀರೆ ಕೊಟ್ಟ.
ಚೋಟಿ ಸೀರೆ ಕೊಟ್ಟ ನನ್ನ ಮಾನ ನೀ ಕಾದಿ ಅಂದ್ರೆ, ನಿನ್ನ ಮಾನ ಹೋಗುವಂತ ಟೈಮದೊಳಗೆ ಇದ ಒಂದು ಚೋಟಿ ಸೀರೆ ಹೋಗಿ ಒಂದು ಕೋಟಿಯಾಗಿ ನಿನ್ನ ಮಾನ ಕಾಯ್ಲಿವ ಅಂತೇಳಿ ಆಶೀರ್ವಾದ ಮಾಡಿಬಿಟ್ಟ.
ಹಾ. ಹಾ. ಹೌದೌದು.
ಕೃಷ್ಣನ ಯಾಕೆ ಸೀರೆ ಬಿಡಬೇಕಾತು?
ಸೀಗ ಕೃಷ್ಣನ ಯಾಕೆ ಸೀರೆ ಬಿಡ್ಬೇಕು?
ಅದರ ಮರ್ಮ ಒಂದದ.
ಹೆಂಗ?
ದುರ್ವಾಸ ಋಷಿ ಕೊಟ್ಟಾಳ ಸೀರೆ ಖರೆ, ಕೃಷ್ಣ ಯಾಕೆ ಬಿಡಬೇಕಾಗೈತಿ?
ಹಾ ಹಾ.
ಯಾವ ಒಂದಾನೊಂದು ಟೈಮ್ದೊಳಗ ಕೃಷ್ಣ ಪರಮಾತ್ಮ ತನ್ನ ಕೈ ಒಳಗ ತಲವಾರ್ ಹಿಡ್ಕೊಂಡು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಬೀಸಾಡ್ಲಕತ್ತಿದ್ದ.
ಹಾ. ಖರೆ ಐತ್ಲ.
ಇವ ಬೀಸಾಡುವಂಥ ಟೈಮ್ದೊಳಗ ಅದೇ ಕೈ ಒಳಗಿನ ತಲವಾರ್ ಹೋಗಿ ಕೃಷ್ಣನ ಹೆಬ್ಬಳಿಗೆ ಹತ್ತಿ ಬಿಡ್ತು.
ಕೈಗೆ ಬಳ್ಳಿಗೆ ಹೆಚ್ಚಿತ್ತ.
ಕೊಟ್ಟ ಬಳ್ಳಿಗೆ ಹತ್ತು. ಬಳ್ಳಿಗೆ ಹತ್ತಿದ ತಕ್ಷಣ ಇಬ್ರು ತಂಗಿಗಳು ಅಲ್ಲೇ ಇದ್ರು.
ಯಾರ್ಯಾರ?
ಸುಭದ್ರನು ಅಲ್ಲೇ ಇದ್ಳು, ದ್ರೌಪದನು ಅಲ್ಲೇ ಇದ್ಳು.
ಇಬ್ರು ಕೂತಿದ್ರಲ್ಲಿ.
ಸುಭದ್ರ ತಳಿಯೋಣ, ನಿನ್ನ ಕೈಗೆ ತಲವಾರ ಹತ್ತಿದ ಎಷ್ಟ ರಗತ ಹೊಂಟದಯ್ಯಪ್ಪ, ಗಪ್ಪ ಅರಿವಿ ತರ್ತನ ಕಟ್ಟಲಕ್ಕ ಬಟ್ಟಿಗೆ ತೇಳಿಕಿ ಮನಿಯೆಲ್ಲ ಅರಿವಿ ಹುಡುಕ್ಯಾಡ್ಲಕತ್ತಳು ಸುಭದ್ರ.
ಹಾ. ಹಾ. ಸುಭದ್ರ.
ದ್ರೌಪದ ಅಲ್ಲೇ ಮಗಲ ಕೂತಿಳಲ್ಲ, ಆಕಿ ಒಂದು ವಿಚಾರ ಮಾಡಳು.
ಏನತ್ತ ಹೇಳದ್ರು ದ್ರೌಪದ?
ತಂಗಿ ಹೋಗಿ ಅರಿವಿ ತಂದ ಕಟ್ಟು ಕುಡ್ದ ಅಣ್ಣ ನಿನ್ನ ಕೈಯಾಗಿನ ಬಳ್ಳಿನ ರಗತ ಭಾಳ ಹೋಗ್ತೈತಿ.
ಹಾ ಹಾ.
ಆಕಿ ತಂದ ಕಟ್ಟುಕಿತ್ತ ಮೊದಲ ನಾನು ನನ್ನ ಸೀರೆ ಹರಿದ ಕಟ್ರ ಆತತ್ ಹೇಳಿ ತನ್ನ ಸೀರೆ ದಡಿ ಹರಿದ ಅಣ್ಣನ ಬಟ್ಟಿ ಕಟ್ಟಿ ಬಿಟ್ಲ ದ್ರೌಪದ.
ಅಲ್ಲೇ.
ಅವಾಗ ಕೃಷ್ಣ ಪರಮಾತ್ಮ ಒಂದು ಮಾತು ಕೊಟ್ಟಾನ ದ್ರೌಪದ ದೇವಿಗೆ.
ಏನತ್ತ?
ನೋಡುವ, ನನ್ನ ಕೈಗೆ ತಲವಾರ್ ಹತ್ತಿ ನನಗ ತ್ರಾಸ ಆಗ್ಲಕ್ ಹತ್ತಿತ್ತು.
ನನಗ ತ್ರಾಸಾಗಲಾತಿತ್ತು.
ನನಗ ತ್ರಾಸ ಆಗುವಾಗ ನಿನ್ನ ಮೈ ಮ್ಯಾಗ ಸೀರೆ ಅಂದ್ರ ಕಬರ್ ಹಿಡೋದಿಲ್ಲ, ದಡಿ ಹರಿದ ನನ್ನ ಬಟ್ಟಿಗೆ ನೀ ಕಟ್ಟಿ ಅಂದ್ರ, ಇದ ಸೀರೆ ಇದ ಬಟ್ಟಿಗೆ ಹೆಂಗ ಕಟ್ಟಿಯಲ್ಲ, ನಿನಗ ತ್ರಾಸ ಆಗಾಗ ನನಗ ತ್ರಾಸ ಆಗಾಗ ನೀ ಅರಿವಿ ಕಟ್ಟಿ ಅಂದ್ರೆ, ನಿನಗ ತ್ರಾಸ ಆಗಾಗ ಯಾವ ಬಳ್ಳಿಗೆ ಸೀರೆ ಕಟ್ಟಿಯಲ್ಲ ಅದೇ ಬಳ್ಳಿನಿಂದ ನಿನಗ ಸೀರೆ ಕೊಟ್ಟ ನಿನ್ನ ತ್ರಾಸದೊಳಗೆ ನಿನ್ನ ಸ್ಥೂರ್ ಮಾಡ್ತಾನಂತೇಳಿ ಮಾತು ಕೊಟ್ಟ ಕೃಷ್ಣ ಪರಮಾತ್ಮ.
ಕಟ್ಟಿದಿ. ಹಾ. ಹಾ. ಹೌದು.
ಕಲರ್ ಕಲರ್ ಸೀರೆ ಬಿಡ್ಬೋದಾಗಿತ್ತವ, ಕಲರ್ ಕಲರ್ ಸೀರೆ ಬಿಟ್ಟಿಲ್ಲ.
ಬಿಡ್ಬೇಕಾಗಿತ್ತಲ್ಲ.
ಅಲ್ಲಿ ಸೀರೆ ಬರಬೇಕಾದ್ರೆ ಕೆಂಪು ಕಲರ್ ಬಂದೈತಿ ಸೀರೆ.
ಯಾಕ?
ಕೆಂಪು ಕಲರ್ ಯಾಕೆ ಬತ್ರಿ?
ಯಾಕ?
ಕೃಷ್ಣ ಪರಮಾತ್ಮನ ಬಳ್ಳಿನೊಳಗಿನ ರಕ್ತ ಹೋಗಬೇಕಾದ್ರ ದ್ರೌಪದ ದೇವಿ ಏನು ಅರಿವಿ ಕಟ್ಟಿದಳಲ್ಲ, ಅರಿವಿ ಕೃಷ್ಣ ಪರಮಾತ್ಮನ ಬಟ್ಟಿನೊಳಗೆ ಏನು ಸೋರ್ತಿತ್ತಲ್ಲ ರಕ್ತ, ರಕ್ತ ಎಲ್ಲ ಮುನಿಗೆ ಹೋಗಿ ಕೆಂಪು ಕಲರ್ ಆಗಿ ಕೂತಿತ್ತಕ್ಕಿ ಅವನ ಬಟ್ಟಿಗೆ.
ಹಾ. ಹಾ.
ಅಕ್ಕಿ ಕಟ್ಟಿದಾಗ ಬೇರೆ ಕಲರ್ ಇತ್ತು, ಅವನ ಬಟ್ಟಿ ಕಟ್ಟಿದಾಗ ರಕ್ತ ಎಲ್ಲ ಮುಣಿಗಿ ಕೆಂಪು ಕಲರ್ ಆಗಿತ್ತು. ಆ ದುಶ್ಯಾಸನ ಜಗಾಗ ಕೆಂಪು ಕಲರ್ ಸೀರಿನ ಬಿಡಬೇಕಾತು.
ಹೌದು.
ಕಲರ್ ಕೆಂಪಾಗಿತ್ತ, ರಕ್ತ ತುಂಬಿ ಅನಾಟ್ಲೇನ ಕೆಂಪು ಕಲರ್ ಬಿಡ್ಬೇಕಾಗ್ಯದ ರೀ.
ಹಾ.
ಅದರ ಸಂಬಂಧಿಪ ಹಿಂಗಾಗೈತಿ ಯಾವಾರ ನಿಂದ ಇದ್ರೊಳಗೆ ಏನು ಬಿಡಿ ಇಲ್ಲ.
ಅದಕ್ಕೆ ನಿಮ್ಮ ಹೆಣ್ಣದೇವ್ರು ಹೋಗಿ ಸೀರೆ ಕೊಡಬೇಕಾಗಿತ್ತು ಅಂತಾನೆ.
ನಿನಗೆ ಕಷ್ಟ ಬಂದಾಗ ನಿನಗೆ ನಾಗೇನೇನಂಟ್ಲೆ ಮುಂದೆ ನೀ ನನ್ನ ಸೀರೆ ನನಗೆ ಕೊಟ್ಟಿ.
ಹಾ ಹಾ.
ಮತ್ತೊಂದು ಮಾತು ಹೇಳಿದ್ರು,
ಮತ್ತು ದುರ್ವಾಸನ ಸಿಕ್ಕುತ್ತಾಗ ಇವು ಕೊಡ್ಬೇಕಲ್ಲ.
ಇವೇನು ಕೊಡ್ತಾನೋ ಯಪ್ಪ, ಅವಂಗ ಕೊಟ್ರೆ ಇವಂಗಿಲ್ಲ, ಇವಂಗ ಕೊಟ್ರೆ ಅವಂಗಿಲ್ಲ, ಇವ್ ಒಂದ ಉಡ್ತಾನ ವರ್ಷ ಆತನ ಉಡ್ತಾನು, ಅವ್ನ್ ಕೊಟ್ರೆ ಇವಂಗಿರಂಗಿಲ್ಲ ದಗದ.
ಹಾ. ಹೌದು.
ಮತ್ತು ನಮ್ಮ ಅಕ್ಕ ಮಾದೇವಿ ಬದಲು ಒಂದು ಮಾತು ಹೇಳಿದ್ರು ಅವರು.
ಏನತ್ತ?
ನಿಮ್ಮ ಅಕ್ಕ ಮಾದೇವಿ ಗಂಡನ ವಾಲ ತೇಗಿಸಿದ ಮೈ ಮ್ಯಾಗ ಬರೀ ಬಾತ್ಲೆ ತಿರುಗಾಡ್ಯಾಳತ್ ಹೇಳ್ದಿ.
ಹೌದು.
ಹುಚ್ಚ ಪೆಹಲಿ ಏನು ಹನಿನ ಮಾತು ಅಷ್ಟ ಘಾತತಿ, ಅಟ್ಟ ಮಾತು ನೋಡಿದ್ರ ಮುತ್ತೈತಿ, ಅಟ್ಟ ಮಾತು ಮಾಣಿಕ್ಯೈತಿ.
ಹಾ. ಹೌದು.
ಅಕ್ಕ ಮಾದೇವಿ ದಿಗಂಬರಾಗಿ ತಿರುಗ್ಯಾಳಂದಿ ಕೌಶಿಕ ರಾಜಾಗ ಆಲ್ರೆಡಿ ಪ್ರಥಮದೊಳಗೆ ಮದುವೆ ಆಗಾಗ ಕರಾರ ಕಂಡೀಷನ್ ಮಾಡ್ಯಾಳಾಕಿ.
ಹಾ.
ಏ ಕೌಶಿಕ, ನೀ ನನ್ನ ಲಗ್ನ ಆಗ್ತಿ ಖರೆ, ಆಗ ಬ್ಯಾಡ ಅಂದಿಲ್ಲ, ನಾನು ಕರಾರ ಕಂಡೀಷನ್ ಅದಾವ ಅಂದಾಳಾಕಿ ತಳದಾಗನ. ಆಕಿ ಕರಾರ ಕೊಟ್ಟಾಗನ ಆಕಿಗೆ ವಚನ ಕೊಟ್ಟ ನಿಮ್ಮ ಕೌಶಿಕ ರಾಜ.
ಎಂತಾವ? ಹಾ.
ನಾನು ದೇವರ ಪೂಜೆ ಮಾಡ್ಲಕ್ ಕೂತೀನಿ ಅಂದ್ರೆ ಗರ್ಭದ ಗುಡಿಯಾಗ ನೀ ಬರ್ತಕ್ಕದ್ದಲ್ಲ, ನನ್ನ ಮರ್ಜಿ ಇಲ್ಲದ ನನ್ನ ಮೈ ನೀ ಮುಟ್ಟತಕ್ಕದ್ದಲ್ಲ.
ಹಾ. ಹೌದು.
ಇವೆಲ್ಲ ಕಂಡೀಷನ್ ಇದ್ದು ಆಕಿವ.
ಜುಲ್ಮಿದಿಂದ.
ಜುಲ್ಮಿ ಜಬರ್ದಸ್ತಿ ನೀ ನನಗೆ ಮಾಡುವಂಗಿಲ್ಲ, ನಾನು ನಾಮಸ್ಮರಣೆ ಮಾಡುವಾಗಲಿ ಜ್ಞಾನದೊಳಗಾಗಲಿ ಪೂಜೆ ಒಳಗೆ ಬಂದು ನೀ ಭಂಗ ಮಾಡುವಂಗಿಲ್ಲ ಅಂದ್ರ ನಿನ್ನ ಲಗ್ನ ಆಗ್ತೀನಿ ಆಗಂಗಿಲ್ಲ ಅಂದ್ರು.
ಹಾ. ಹೌದು. ಅವಾಗ ಹ್ಞೂ ಅಂದ.
ನಿರ್ಮಲ ಶೆಟ್ಟಿ ತಾಯಿ ಸುಮಿತ್ರ ಜಬರ್ದಸ್ತಿ ಲಗ್ನ ಮಾಡಿ ಕೊಟ್ರು.
ಹಾ.
ಒಂದ್ ದಗದಾತ್ರಿ ಯಾವ ಅಕ್ಕ ಮಾದೇವಿ ತಾಯಿ ತಂದೆ ಹೆಸರು ಯಾರ? ತಂದೆ ನಿರ್ಮಲ ಶೆಟ್ಟಿ, ತಾಯಿ ಸುಮಿತ್ರಾದೇವಿ.
ಹಾ.
ಮಾಡಿ ಕೊಟ್ಟಾಗ ಅಲ್ಲಿ ಒಂದು ದಗದಾಗ್ಯದ್ರಿಪ್ಪ.
ಕರೆ ಐತಿ.
ಇವ ಕೌಶಿಕ ಕೊಟ್ಟಿರುವಂತ ವಚನ ಭಂಗ ಮಾಡಿ ಜಬರ್ದಸ್ತಿ ಮೈ ಮುಟ್ಲಕತ್ತ.
ಹಾ ಹಾ.
ಮೈ ಮುಟ್ಟುವಾಗ ಅವಾಗ ಒಂದು ಮಾತು ಹೇಳಾಕಿ, ನೀ ಯಾವಾಗ ನನ್ನ ವಚನಕ್ಕೆ ನಿರಾಕಾರ ಮಾಡಿ ನನ್ನ ಹೊಳ್ಳಿ ನೀ ಮೈ ಮುಟ್ಲಕ್ಕ ಬಂದಿ ಅಂದ್ರೆ ಈ ಶರೀರ ಮೇಲೆ ಮೋಹ ಆಗಿದೇನೋ ತಗೋ ಇದನ್ನ ಶರೀರ ತೆಗೆದು ಒಗದೆ ಪಿತಾಂಬರ ಹುಟ್ಟಿರುವಂಥ ಪಿತಾಂಬರ ತೆಗೆದು ಒಗದು ಬರೀ ಜಡಿ ಗೂದಲ ಮ್ಯಾಗ ಹೊರಗೆ ಬಿದ್ದಾಳ ನನ್ನ ತಾಯಿ ಅಕ್ಕ ಮಾದೇವಿ.
ಏನತ್ತ? ಹೌದು.
ಆಕೆಯಲ್ಲಿ ಇರುವಂಥ ಭಕ್ತಿ ಯಥಾಭಕ್ತಿ ತಥಾ ದೇವ.
ಹಾ. ಹಾ.
ಹಂಗ ತಾ ಹುಟ್ಟಿರುವಂಥ ಅರಿವಿ ತೆಗದ ಜಡಿ ಗೂದಲ ಮ್ಯಾಗ ಬಂದಳ.
ಬಾಂದ್ರ.
ನಿಮ್ಮ ದುರ್ವಾಸ ಋಷಿನೂ ಜಡಿ ಬಿಟ್ಟುಕೊಂಡು ಬರ್ಬೇಕಾಗಿತ್ತಲ್ಲ, ಮತ್ತೊಬ್ರು ಸೀರೆ ಕುಡ್ತಕ ಒಳಗೆ ಯಾಕೆ ಕೂತಿವ?
ಹಾ, ಅವನು ಚಟಿ ಬಿಟ್ಕೊಂಡು ಬರು.
ಇವಂಗ ಯಾವ ಗಂಡ ದೇವ್ರು ವರ ಕೊಟ್ಟಿದ್ದಿಲ್ಲೇನ?
ಇಲ್ಲ.
ಹೆಂಗಸರು ಸೀರೆ ಕುಡ್ತಕ ಒಳಗೆ ಕೂತಾರೆ ಅಂದ್ರೆ ಮತ್ತೆ ನೀ ಹೆಂಗ ದೊಡ್ಡವ ಆಗ್ತೀವೋ ಲಕ್ಷ್ಮಣ?
ಹಾ ಹಾ.
ನಿನಗೆ ಒಂದ ಮಾತು ಹೇಳೇನೆ, ಹೊತ್ತು ಹೊಂಡು ತಕ್ಕ ಹೆಂಗ ಬರ್ತೀವ ನಿಮ್ಮ ಅಪ್ಪನ ದೊಡ್ಡವ್ರು ಮಾಡಿಕೊಡುದಿಲ್ಲ ಅಂತ ಹೇಳಿ.
ಏನತ್ತ? ಹಾ ಹಾ.
ನಡಿಲಿ ಸಣ್ಣ.
ನಡೀಲಿ ಸಣ್ಣ.